10 ಎಕರೆನ ಅವರು ಒಂದೇ ಒಂದು ಮಿಷಿನ್ ಅಲ್ಲಿ ಅವರು ಕವರ್ ಮಾಡ್ತಾ ಇದ್ದಾರೆ. ಈಗ ಟ್ರಾಲಿನ ಜಾಸ್ತಿ ತೋಟಗಾರಿಕೆ ಬೆಳೆಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಡಬಲ್ ವೀಲು ಡಬಲ್ ಹ್ಯಾಂಡ್ಲು ಇರೋದ್ರಿಂದ ನಿಮಗೆ ಮೂವ್ಮೆಂಟ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. 10 ವರ್ಷದಿಂದ 100 ವರ್ಷದ ತನಕ ಯಾರು ಬೇಕಾದ್ರೂ ಈ ಟ್ರಾಲಿ ಹಾಕೊಂಡು ಕೆಲಸ ಮಾಡ್ಬೋದು ಸರ್. ಭೂಮಿ ತಾಯಿಗೆ ವಿಷ ಉಣ್ಸೋದು ನಿಲ್ಲಿಸಬೇಕು ಅಂದ್ರೆ ಈ ಟ್ರಾಲಿ ಮಿಷಿನ್ ಹಾಕೊಂಡು ಕಳೆ ಹೊಡಿಲೇಬೇಕಾಗತ್ತೆ ನಾವು.
ರೈತರಿಗೆ ತುಂಬಾ ವರದಾನ ಆಗುತ್ತೆ. ಹೆಣ್ಮಕ್ಳು ಅಥವಾ ಮತ್ತೆ ಏಜ್ಡ್ ಪರ್ಸನ್ ಕೂಡ ಇದು ಅವರಿಗೆ ಮೈಕೈ ನೋವಿಲ್ದಂಗೆ ಈ ಕಳೆ ಹೊಡ್ಕೋಬೋದು,
ರೈತರು ತುಂಬಾ ಇಷ್ಟಪಟ್ಟು ತಗೊಂತಾ ಇದ್ದಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ಕಡೆನೂ ನಮ್ಮ ಟ್ರಾಲಿ ಸೇಲ್ ಆಗಿದೆ.
ಈಸಿಯಾಗಿ ತಗೊಂಡೋಗ್ಬೋದು ಎಲ್ಲ ಕಡೆ.
ಈಗ ಆಲ್ರೆಡಿ ನಾವೊಂದು 12,000ಕ್ಕಿಂತನೂ ಹೆಚ್ಚು ಪೀಸ್ನ ನಾವು ಈಗ ಕೊಟ್ಟಿದ್ದೀವಿ. ಈ ಟ್ರಾಲಿಯಿಂದ ಯಾವುದೇ ಬ್ರ್ಯಾಂಡಿನ ಸೈಡ್ ಪ್ಯಾಕ್ ಬ್ರಷ್ ಕಟರ್ನ ಈ ಟೈಪ್ ಟ್ರಾಲಿಗೆ ಫಿಟ್ ಮಾಡ್ಕೊಬೋದು.
ನೋಡಿ, ಕಳೆ ಎಲ್ಲ ಹೊಡೆದ್ಬಿಟ್ಟು ಹಂಗೆ ಮಲ್ಚಿಂಗ್ ಮಾಡ್ತೀವಿ. ಅದಕ್ಕೆ ಇದು ನನಗೆ ಇದು ವರದಾನ ಆಗಿದೆ. ಇದು
ನಿಮಗೆ ವೆಯ್ಟು ವೈಬ್ರೇಷನ್ ಕಂಪ್ಲೀಟ್ ಆಗಿ ಟೈರಿಗೆ ಟ್ರಾನ್ಸ್ಫರ್ ಆಗುತ್ತೆ.
ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಹಂಗಾಗಿ ಇದನ್ನ ನಾನು ತುಂಬಾ ಲೈಕ್ ಮಾಡ್ತಾ ಇದ್ದೀನಿ.
ನಿಮಗೆ ಇದೆಲ್ಲದು ಪೌಡರ್ ಕೋಟಿಂಗ್ ಫಿನಿಶ್ ಆಗಿರುತ್ತೆ, ಎಲ್ಲ 14 ಗೇಜ್ ಪೈಪ್ ಆಗಿರುತ್ತೆ.
ಆಳನ್ ನಂಬ್ಕೋಬೇಡ ಅಂತ ಹೇಳೋರು, ಅದಕ್ಕೆ ಇದು ಬಹಳ ಸೂಕ್ತವಾಗಿದೆ.
ಸಣ್ಣ ಗ್ರಾಮದಲ್ಲಿ ಕೂತ್ಕೊಂಡು ಈ ಥರದೊಂದು ಪ್ರಾಡಕ್ಟ್ ಇನ್ವೆಂಟ್ ಮಾಡಿ ಇಡೀ ಇಂಡಿಯಾಕ್ಕೆ ಕಳಿಸ್ತಾ ಇರೋದು ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡೋದಕ್ಕೂ ಸಾರ್ಥಕ ಆಗಿದೆ ಸರ್.
ಉಳುಮೆ ನಿಮ್ಮ ಇಷ್ಟ ಮಾಡ್ಕೊಳ್ಳಿ, ಬಟ್ ಕಳೆನಾಶಕ ಹೊಡಿಬೇಡಿ. ಕಳೆನಾಶಕ ಹೊಡೆದ್ರೆ ಭೂಮಿ ತಾಯಿಗೆ ನಾವು ವಿಷ ಉಣಿಸ್ದಂಗೆ.
ಇದು ನೋಡಿ ಸರ್, ಇದು ಹಿಂಗೆ ಇಟ್ಕೊಬೋದು, ಹೆಂಗ್ ಬೇಕಾದ್ರೂ ನಿಮಗೆ ತಗೊಂಡು ಹೋಗ್ಬೋದು ಸರ್. ಅಷ್ಟು ಹಗುರ ಇರುತ್ತೆ ಸರ್ ಇದು. ಅವ್ರ ಸ್ನೇಹಿತರಿಗೂ ಕೂಡ ಬುಕ್ ಮಾಡಿಸಿದ್ದಾರೆ, ಸ್ವತಃ ಅವರೇ ಹೊಡೆದು ಅವ್ರಿಗಾದಷ್ಟು ಕೆಲಸ ಅವರೇ ಮಾಡ್ಕೊಬೋದು ಅಂತ ನಮಗೆ ಹೇಳಿದ್ದಾರೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌರವ್ ಅಂತ, SGB agro ಇಂಡಸ್ಟ್ರೀಸ್ನ ಕೋ ಫೌಂಡರ್ ನಾನು. ನಾವೆಲ್ಲರೂ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಚಿಕ್ಕದಾದಂಥ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ಪ್ರಾಡಕ್ಟ್ ಆಗಿ ನಾವು ಈ ಬ್ರಷ್ ಕಟ್ರ್ ಟ್ರಾಲಿ ಅಂತ ನಾವೇನು ಮಾಡಿದ್ವಲ್ಲ, ಅದರಿಂದ ನಾವು ಊಹೆಗೂ ಕಿಂತನೂ ಜಾಸ್ತಿ ರೈತರು ತುಂಬ ಇಷ್ಟಪಟ್ಟು ತಗೊತಾ ಇದ್ದಾರೆ. ನಮಗೆ ಈ ವರ್ಷ ಎಲಿವೇಟ್ 100 ಅಂತ ಒಂದು ಅವಾರ್ಡ್ ಕೂಡ ಆಯಿತು ಕರ್ನಾಟಕ ಗೌರ್ಮೆಂಟಿಂದ. ಅದ್ರ ಜೊತೆಗೆ ನಮಗೆ ಕೇಂದ್ರ ಕೃಷಿ ಸಚಿವರಿಂದನೂ ಒಂದು ಈ ಟ್ರಾಲಿ ನೋಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ತುಂಬ ಖುಷಿ ವಿಚಾರ ಏನು ಅಂದರೆ, ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲ ಕಡೆನೂ ನಮ್ಮ ಟ್ರಾಲಿ ಸೇಲ್ ಆಗಿದೆ. ಅದಲ್ಲದೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಮತ್ತು ಮಹಾರಾಷ್ಟ್ರದಿಂದ ತುಂಬಾನೇ ಡಿಮ್ಯಾಂಡ್ ಬರ್ತಾ ಇದೆ ಇದಕ್ಕೆ. ನಾವು ಈಗ ಆಲ್ರೆಡಿ ನಾವೊಂದು 12,000ಕ್ಕಿಂತನೂ ಹೆಚ್ಚು ಪೀಸ್ನ ನಾವು ಈಗ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈ ಸತಿಯಿಂದ ನಾವು ವಿತ್ ಮಿಷಿನ್ ಕೂಡ ನಾವು ಕೊಡ್ತಾ ಇದ್ದೀವಿ ರೈತರಿಗೋಸ್ಕರ. ಇದೊಂದು ವಿಶೇಷವಾದಂಥ ಒಂದು ಹಣ್ಣಿನ ತೋಟ. ಒಂದು 10 ಎಕರೆನ ಅವರು ಒಂದೇ ಒಂದು ಮಿಷಿನ್ ಅಲ್ಲಿ ಅವರು ಕವರ್ ಮಾಡ್ತಾ ಇದ್ದಾರೆ. ಈಗ ಅದನ್ನು ನೋಡ್ಕೊಂಡು ಹೋಗೋಣ ಅಂತಾನೆ ಇವತ್ತು ಬಂದೆ ನಾನು. ಈ ಟ್ರಾಲಿನ ಜಾಸ್ತಿ ತೋಟಗಾರಿಕೆ ಬೆಳೆಗಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ ತೆಂಗಿನ ತೋಟ ಆಗಿರ್ಬೋದು, ಅಡಿಕೆ ತೋಟ ಆಗಿರ್ಬೋದು, ಮಾವಿನ ತೋಟ ಯೂಸ್ ಮಾಡ್ತಾ ಬರ್ತಾ ಇದ್ದಾರೆ ಇದು. ಸೊ ಅಲ್ಲಿಂದ ತುಂಬಾನೇ ಅಂದ್ರೆ ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮಗೆ. ಆಲ್ಮೋಸ್ಟ್ ಒಂದು 30 ವರ್ಷದಿಂದನೂ ಕಳೆ ಹೊಡೆಯೋ ಮಿಷಿನ್ನ ಯೂಸ್ ಮಾಡ್ತಾ ಇದ್ದಾರೆ. ಅದೇನಂದ್ರೆ ಹೆಗಲ್ ಮೇಲೆ ಹಾಕೊಂಡು ಯೂಸ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಸಣ್ಣದಾದಂಥ ಒಂದು ಟೂಲ್ ಮಾಡಿದೀವಿ ನಾವು, ಅಂದ್ರೆ ಈ ಟ್ರಾಲಿ ಮಾಡಿದೀವಿ ನಾವು. ಈ ಟ್ರಾಲಿಯಿಂದ ಯಾವುದೇ ಬ್ರ್ಯಾಂಡಿನ ಸೈಡ್ ಪ್ಯಾಕ್ ಬ್ರಷ್ ಕಟರ್ನ ಈ ಟೈಪ್ ಟ್ರಾಲಿಗೆ ಫಿಟ್ ಮಾಡ್ಕೊಬೋದು. ಅದಲ್ಲದೆ ನಾವಿವಾಗ ಬ್ಯಾಕ್ ಪ್ಯಾಕ್ ಟ್ರಾಲಿಗೂ ಕೂಡ, ಬ್ಯಾಕ್ ಪ್ಯಾಕ್ ಮಿಷಿನ್ಗಳಿಗೂ ಕೂಡ ಟ್ರಾಲಿ ಮಾಡ್ತಾ ಇದೀವಿ ನಾವು.
10 ಎಕರೆ ನಾವು ಹಣ್ಣಿನ ತೋಟ ಮಾಡಿದ್ವಿ. ನಾವು ಇಲ್ಲಿ ಕಳೆನಾಶಕ ಹೊಡೆಯೋದಿಲ್ಲ, ನಾವು ಆರ್ಗ್ಯಾನಿಕ್ ಮತ್ತು ಇದು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀವಿ. ಅಂದರೆ ಈ ನೋಡಿ ಕಳೆ ಎಲ್ಲ ಹೊಡೆದ್ಬಿಟ್ಟು ಹಂಗೆ ಮಲ್ಚಿಂಗ್ ಮಾಡ್ತೀವಿ. ಇದು ಕಳೆನ ಹೊಡೆಯೋ ಮಿಷಿನ್ ಇತ್ತು ನಮ್ಮ ಹತ್ರ. ಅದೇನಂದರೆ ಈ ಲೇಬರ್ಸಿಗೆ ಹೆವಿ ಆಗೋದು. ಈ 10 ಎಕರೆ ಹೊಡಿಬೇಕಾದ್ರೆ ತುಂಬ ಹೆವಿ ಅನ್ಸೋದು. ಅವರು ಒಂದು ದಿವಸ ಮಾಡಿದ್ರೆ ಇನ್ನೊಂದು ದಿವಸ ಮೈಕೈ ನೋವು ಅನ್ನೋರು. ಅದಕ್ಕೆ ಇದು ನನಗೆ ಇದು ವರದಾನ ಆಗಿದೆ. ಇದು SGB agro ಅಂತೇಳಿ ಗೊತ್ತಾಯ್ತು ನನಗೆ. ಇದು ಯೂಟ್ಯೂಬಲ್ಲಿ ನೋಡಿದೆ ನಾನು. ಇದು ತುಂಬಾ ಹ್ಯಾಂಡಿ ಆಗಿದೆ, ತುಂಬಾ ಚೆನ್ನಾಗಿದೆ. ಇದು ಎಲ್ಲರೂ ಈವನ್ ಹೆಣ್ಮಕ್ಳು ಅಥವಾ ಮತ್ತು ಏಜ್ಡ್ ಪರ್ಸನ್ನು ಕೂಡ ಇದು ಅವರಿಗೆ ಮೈಕೈ ನೋವಿಲ್ದಂಗೆ ಈ ಕಳೆ ಹೊಡ್ಕೋಬೋದು. ಡೈಲಿ ಒಂದು ಅರ್ಧ ಎಕರೆಯಿಂದ 1 ಎಕರೆ ತನಕ ಈಸಿಯಾಗಿ ಹೊಡ್ಕೋಬೋದು. ಹಾಗಾಗಿ ಇದು ರೈತರಿಗೆ ತುಂಬ ವರದಾನ ಆಗುತ್ತೆ. ಹಂಗಾಗಿ ಇದನ್ನು ನಾನು ಈಗ ಒಂದು ಪರ್ಚೇಸ್ ಮಾಡಿದ್ದೀನಿ.
ರೈತರಿಗೆ ದೊಡ್ಡ ಸಮಸ್ಯೆ ಏನು ಅಂದ್ರೆ ಲೇಬರ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಇದರಲ್ಲಾದ್ರೆ ಹಂಗಲ್ಲ, ಯಾರು ಬೇಕಾದ್ರೂ ಸ್ವತಃ ಅವರೇ ಬೇಕಾದ್ರೂ ಯೂಸ್ ಮಾಡ್ಬೋದು, ಲೇಡೀಸ್ ಕೂಡ ಬೇಕಾದ್ರೂ ಯೂಸ್ ಮಾಡ್ಬೋದು. ಇನ್ನೊಂದು ಇದರಲ್ಲಿ ಅಡ್ವಾಂಟೇಜ್, ಮೇಜರ್ ಅಡ್ವಾಂಟೇಜ್ ಏನು ಅಂದ್ರೆ ರೋಪ್ ಚೇಂಜ್ ಮಾಡುವಂಥದ್ದು. ಪ್ರತಿ ಸತಿನೂ ರೋಪ್ ಏನಾಗುತ್ತೆ ಅಂದ್ರೆ ಕಟ್ ಆಗ್ತಾ ಇರುತ್ತೆ, ಯಾವುದೋ ಕಲ್ಲಿಗೋ ಅಥವಾ ದಪ್ಪ ಏನಕ್ಕೋ ತಾಗಿದಾಗ ಕಟ್ ಆಗ್ತಾ ಇರುತ್ತೆ. ಈ ಥರ ಈ ಟ್ರಾಲಿಗೆ ಹಾಕೊಂಡಾಗ ನಮ್ಮ ಮುಖದ ಹೈಟಿಗೆ ಬರುತ್ತೆ. ನಾವು ಹೆಂಗ್ ಬೇಕಾದ್ರೂ ನಾವು ರೋಪ್ ತೆಗಿಯೋದು, ರೋಪ್ ಹಾಕೋದು ಎಲ್ಲ ಕೆಲಸನೂ ಇದರಲ್ಲೇ ನಾವು ಮಾಡ್ಕೊಬೋದು. ಅದಲ್ಲದೆ ಮೇಜರ್ ಆಗಿ ಏನಾಗುತ್ತೆ ಅಂದ್ರೆ ನಿಮಗೆ ವೆಯ್ಟು ವೈಬ್ರೇಷನ್ ಕಂಪ್ಲೀಟ್ ಆಗಿ ಟೈರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನಮ್ಮ ಕೈಗೆ ನಿಮಗೆ ಯಾವುದೇ ಥರದ್ದು ವೈಬ್ರೇಷನ್ ಕೂಡ ಬರೋದಿಲ್ಲ. ಅದಲ್ಲದೆ ನಾವು ಈಗ ಕಳೆ ಹೊಡಿಯೋಕ್ಕಾದ್ರೆ ಏನಾಗುತ್ತೆ ಅಂದರೆ ನಾವು ಒಂದು 8 ಅಡಿ ಡಿಸ್ಟೆನ್ಸಲ್ಲಿ ಇರ್ತೀವಿ. ನಾವು ಈ 8 ಅಡಿ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಹಾರೋ ಪ್ರಮಾಣ ತುಂಬಾನೇ ಅಂದ್ರೆ ತುಂಬಾನೇ ಕಡಿಮೆ ಆಗುತ್ತೆ. ಇನ್ನೂ ಬೇಕು ಅಂದರೆ ಫೇಸ್ ಮಾಸ್ಕ್ ಎಲ್ಲ ಸಿಗುತ್ತೆ, ಅದನ್ನು ಹಾಕೊಂಡ್ಬಿಟ್ಟು ಸೇಫ್ಟಿಗೋಸ್ಕರ ಅದನ್ನು ಫೇಸ್ ಮಾಸ್ಕ್ ಹಾಕೊಂಡು ಕೆಲಸ ಮಾಡೋದ್ರಿಂದ ತುಂಬ ಅಂದರೆ ತುಂಬಾನೇ ಅವರಿಗೆ ಶ್ರಮ ಯಾವುದೇ ಥರನೂ ಬೀಳೋದಿಲ್ಲ.
ಈಗ ಮೇಯ್ನು ಇರೋದೇ ಲೇಬರ್ ಸಮಸ್ಯೆ. 1000 ರೂಪಾಯಿ ಕೊಟ್ರು ನಿಮಗೆ ಕಳೆ ಹೊಡೆಯೋ ಲೇಬರ್ ಬರಲ್ಲ. ಅದಕ್ಕೆ ಇದೊಂದು ಪರಿಹಾರ. ಅವ್ರವ್ರ ಈಸಿಯಾಗಿ ಏನು ಇದಕ್ಕೇನು ತುಂಬಾ ಏನು ಈಸಿ ಹೆಂಗೆ ಅಂದರೆ ಇದು ಬರೀ 7 kg ಇದೆ ಅಂತ ಹೇಳಿದ್ರು. ಅದೇ ಥರನೇ ಲೈಟ್ ವೆಯ್ಟ್ ನೋಡಿ, ಇದು ತುಂಬಾ ಈಸಿಯಾಗಿ ಮೂವ್ ಆಗುತ್ತೆ. ಎಲ್ಲ ಗಿಡದ ಇದರಲ್ಲಿ ಎಲ್ಲ ಕಡೆನೂ ಈಸಿಯಾಗಿ ತೊಗೊಂಡೋಗ್ಬೋದು ಎಲ್ಲ ಕಡೆ. ಆ ಥರ ಒಂದಿದೆ. ಮತ್ತು ತುಂಬ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಂಗಾಗಿ ಇದನ್ನು ನಾನು ತುಂಬ ಲೈಕ್ ಮಾಡ್ತಾ ಇದ್ದೀನಿ.
ಇದು ನಿಮ್ಮ ಹತ್ರ ಇರೋ ಮಷೀನಿಗೇನೆ ಈ ಹ್ಯಾಂಡಲ್ ಇಲ್ಲಿ ಕೂತಿರುತ್ತೆ. ಈ ಹ್ಯಾಂಡಲ್ನ ಬಿಚ್ಚಿಬಿಟ್ಟು ನಾವು ಏನು ಪೈಪ್ ಕೊಟ್ಟಿರ್ತೀವಲ್ಲ ಅಲ್ಲಿ ಕೂರಿಸಿದ್ರೆ ಆಯಿತು. ಅದಲ್ಲದೆ ನಿಮಗೆ ಹೈಟ್ ಅಡ್ಜಸ್ಟ್ಮೆಂಟಿಗೆ ನಿಮಗೆ ಒಂದು 1.5 ಅಡಿ ತನಕ ನಾವು ಹೈಟ್ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತೀವಿ. ಕುಳ್ಳುಗಿರೋರಿಂದ ಹಿಡಿದು 6 ಅಡಿ 6.5 ಅಡಿ ಈ ಥರ ಇರೋವಂಥ ತನಕನೂ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಥರ ಸ್ವಿಂಗ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಇವಾಗ ಸಪೋಸ್ ನಾನು 6 ಅಡಿ ಇದ್ದೀನಿ, ನನಗೆ ಎದುರುಗಡೆನೂ ನನಗೆ 6 ಅಡಿ ಕವರ್ ಆಗುತ್ತೆ. 6 ಅಡಿ ನಾನು ಕಟ್ ಮಾಡ್ತಾ ಹೋಗ್ಬೋದು. ಅಕಸ್ಮಾತ್ ಅವ್ರೇನಾರು 4.5 5 ಅಡಿ ಇತ್ತು ಅಂದರೆ ಅವರು ಸ್ವಿಂಗ್ ಮಾಡಿದಾಗ 5 ಅಡಿ ಮುಂದ್ಗಡೆ ಕಟ್ ಆಗ್ತಾ ಹೋಗುತ್ತೆ. ಒಂದು ಸಾಲಲ್ಲಿ ಕೆಲಸ ಮಾಡ್ಕೊಂತ ಆರಾಮಾಗಿ ಹೋಗ್ಬೋದು ಅವರು. ಸರ್, ಇದು MS 25 mm round pipe ನಾವು ಯೂಸ್ ಮಾಡ್ತಾ ಇರೋದು. ನಿಮಗೆ ಇದೆಲ್ಲದು ಪೌಡರ್ ಕೋಟಿಂಗ್ ಫಿನಿಶ್ ಆಗಿರುತ್ತೆ, ಎಲ್ಲ 14 ಗೇಜ್ ಪೈಪ್ ಆಗಿರುತ್ತೆ. ಪ್ಲಸ್ ಟ್ರಾಲಿಗೆ ಡಬಲ್ ಟೈಪ್ ನಾವು ಪೇಂಟ್ ಮಾಡಿಸ್ತೀವಿ. ಏನಕ್ಕೆ ಅಂದರೆ ಈ ಸ್ಟೀಲ್ ಅಥವಾ ಯಾವುದೇ ಥರದ್ದು ಲೋಕಲ್ ಏನು ಸಿಗುತ್ತಲ್ವಾ, ಅದು ಭಾಳ ಬೇಗ ಅವರಿಗೆ ಇದು ರಸ್ಟ್ ಬರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಇದಕ್ಕೆ ಸ್ಟೀಲ್ ಮೇಲ್ಗಡೆ ಪೌಡರ್ ಕೋಟ್ ಮಾಡಿ ಇದ್ರದ್ದು ಇನ್ನೂ ಕ್ವಾಲಿಟಿನ ಇಂಪ್ರೂವೈಸ್ ಮಾಡಿದೀವಿ ನಾವು. ಅದಲ್ಲದೆ ನಿಮಗೆಲ್ಲದು ಲಾಕ್ ನೆಟ್ ಬರುತ್ತೆ. ವೈಬ್ರೇಷನ್ಗೆ ಯಾವುದೇ ಥರದ ಲಾಕ್ಗಳು ಅಥವಾ ನೆಟ್ಗಳು ಬಿಚ್ಚೋಗೋದಿಲ್ಲ ಸರ್. ಇದು
ಒಬ್ಬ ರೈತ ಅವನ ಕೆಲಸ ಅವನೇ ಮಾಡ್ಕೋಬೇಕು ಅಂತ ಏನು ಹೇಳ್ತಾರೆ ಹಿಂದಿನಿಂದ, ಆಳನ್ನು ನಂಬ್ಕೋಬೇಡ ಅಂತ ಹೇಳೋರು. ಅದಕ್ಕೆ ಇದು ಭಾಳ ಸೂಕ್ತವಾಗಿದೆ.
ಬೆಳಿಗ್ಗೆ ಎದ್ದು ನಾವು ಜಾಗಿಂಗು ವಾಕಿಂಗ್ ಅಂದರೆ ಅದ್ರ ಬದಲು ಒಂದು ಅರ್ಧ ಎಕರೆ ಕಳೆ ಹೊಡೆದು ಹೋಗ್ಬಿಟ್ರೆ ಸಾಕು. ಅದೇ ಅದಕ್ಕೆ ಇದಕ್ಕಿಂತ ಜಾಗಿಂಗ್ ಏನು ಬೇಕಂತ ಅನ್ಸಲ್ಲ ನನಗೆ.
ಈ ಟ್ರಾಲಿಗೆ ನೀವು ಫಿಟ್ ಮಾಡ್ಕೊಂಡಾಗ ನಿಮಗೆ ಇದರಲ್ಲಿ ಏಜ್ ರಿಸ್ಟ್ರಿಕ್ಷನ್ಸ್ ಇಲ್ಲ, ಆಮೇಲೆ ಜೆಂಡರ್ ರಿಸ್ಟ್ರಿಕ್ಷನ್ ಇಲ್ಲ. ನೀವು ಲೇಡೀಸ್ ಕೂಡ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ನಾವು ಮೇಜರ್ ಆಗಿ ಸ್ಮೋಕ್ ಗಾರ್ಡ್ ಸರ್. ಇದ್ರಲ್ಲಿ ಏನಾಗುತ್ತೆ ಅಂದರೆ 2 ಸ್ಟ್ರೋಕು 4 ಸ್ಟ್ರೋಕು ಯಾವುದೇ ಇಂಜಿನ್ ಆದರೂ ಸ್ಮೋಕ್ ಇಲ್ಲಿಂದಾನೇ ಹಿಂದ್ಗಡೆಯಿಂದಾನೇ ಬರೋದ್ರಿಂದ ನಾವಿದು ಸ್ಮೋಕ್ ಗಾರ್ಡ್ ಕೊಟ್ಟಿರ್ತೀವಿ. ಈ ಸ್ಮೋಕ್ ಗಾರ್ಡ್ನ ಸ್ವಲ್ಪ 45 ಡಿಗ್ರಿಗೆ ಬೆಂಡ್ ಮಾಡಿಟ್ಟಾಗ ಹೊಗೆ ಇಲ್ಲಿಗೆ ಹೊಡೆದ್ಬಿಟ್ಟು ಆ ಕಡೆ ಈ ಕಡೆಯಿಂದ ಪಾಸ್ ಆಗುತ್ತೆ. ನಾವೇನು ಇಲ್ಲಿ ನಿಂತ್ಕೊಂಡಿರ್ತೀವಲ್ಲ, ನಮಗೆ ಹೊಗೆ ಬರೋದಿಲ್ಲ ಸರ್. ಸಣ್ಣ ಗ್ರಾಮದಲ್ಲಿ ಕೂತ್ಕೊಂಡು ಈ ಥರದೊಂದು ಪ್ರಾಡಕ್ಟ್ ಇನ್ವೆಂಟ್ ಮಾಡಿ ಇಡೀ ಇಂಡಿಯಾಕ್ಕೆ ಕಳಿಸ್ತಾ ಇರೋದು ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡೋದಕ್ಕೂ ಸಾರ್ಥಕ ಆಗಿದೆ ಸರ್. ರೈತರಿಂದ ಇದಕ್ಕೆ ಬರ್ತಿರೋಂಥ ಒಂದು ರೆಸ್ಪಾನ್ಸ್ ಏನಿದೆಯಲ್ಲ, ಈಗ ಒಬ್ರು ತಗೊಂತಾರೆ, ಒಬ್ಬರಿಂದ ಅಕ್ಕಪಕ್ಕದ ಮನೆಯವರಿಗೆ ಅವರೇ ಹೇಳ್ತಿದ್ದಾರೆ, ನಮಗೆ ಅದು ನಮಗೆ ಪ್ಲಸ್ ಆಗ್ತಾ ಇದೆ ಸರ್. ನಮಗೆ ಅವ್ರ ರಿಲೇಟಿವ್ಸ್ಗೆ ಅವ್ರಿಗೆ ಎಲ್ಲರಿಗೂ ಹೇಳಿ ನಮ್ಗೆ ಇದ್ರದ್ದು ಸೇಲ್ಸ್ ಜಾಸ್ತಿ ಆಗ್ತಾ ಇದೆ ಸರ್. ಅಂದರೆ ಒಬ್ಬರಿಂದ ಒಬ್ರಿಗೆ ಹೇಳಿದ್ದಾರೆ ಅಂದರೆ ಈ ಪ್ರಾಡಕ್ಟಲ್ಲಿ ಒಂದು ಏನೋ ಒಂದು ವಿಶೇಷತೆ ಇದೆ, ಪ್ಲಸ್ ಈ ಪ್ರಾಡಕ್ಟ್ ತಗೊಂಡು ರೈತರಿಗೆ ಅನುಕೂಲ ಆಗ್ತಿದೆ ಅಂತ ನಮಗೆ ಅರ್ಥ ಆಗ್ತಾ ಇದೆ ಸರ್.
ಆದಷ್ಟು ಉಳುಮೆ ಮಾಡೋದು ಬಿಡಿ ಜಮೀನುಗಳನ್ನು, ಮತ್ತು ಕಳೆನಾಶಕ ಬಿಡಿ. ಉಳುಮೆ ನಿಮ್ಮ ಇಷ್ಟ ಮಾಡ್ಕೊಳ್ಳಿ, ಬಟ್ ಕಳೆನಾಶಕ ಹೊಡಿಬೇಡಿ. ಕಳೆನಾಶಕ ಹೊಡೆದ್ರೆ ಭೂಮಿ ತಾಯಿಗೆ ನಾವು ವಿಷ ಉಣಿಸ್ದಂಗೆ. ಹಂಗಾಗಿ ಪ್ರತಿಯೊಂದು ನಮ್ದು ಹಣ್ಣಿನ ತೋಟ ಅಂತಲ್ಲ, ಪ್ರತಿಯೊಬ್ಬರು ನಿಮ್ದು ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಎಲ್ಲ ತೋಟಕ್ಕೂ ಈ ಥರ ಮಲ್ಚಿಂಗ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ತುಂಬ ಒಂದು ಆರ್ಗ್ಯಾನಿಕ್ ಮೆನ್ಯೂರ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದರೆ ಬೆಂಗಳೂರು ಕಡೆಯಿಂದ ತುಂಬ ಎನ್ಕ್ವೈರೀಸ್ ಬಂದಾಗ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಸರ್ ನಿಮ್ಮ ವೆಬ್ಸೈಟ್ ಇಲ್ವಾ, ವೆಬ್ಸೈಟ್ ಇಲ್ವಾ ಅಂತ ಕೇಳ್ತಾ ಇದ್ರು. ಅವರೆಲ್ಲರದ ಒಂದು ಮನವಿ ಮೇಲೆಗೆ ನಾವು ಈ ಸತಿಯಿಂದ ನಾವು ವೆಬ್ಸೈಟ್ ಕೂಡ ಮಾಡಿದ್ದೀವಿ, www.sgbagroindustries.com ಅಂತ. ಅಲ್ಲೂ ಬೇಕಾದ್ರೂ ನೀವು ನೋಡ್ಬೋದು. ಪ್ಲಸ್ ನೀವು ಗೂಗಲ್ಗೆ ಹೋಗ್ಬಿಟ್ಟು ನೋಡಿದ್ರು ಅಲ್ಲೂ ಕೂಡ ನಮಗೆ ಏನು ಬಂದು ರಿವ್ಯೂಸ್ ಏನು ಬಂದಿದೆ ಅಂತ ನೀವು ನೋಡ್ಬೋದು ಸರ್. ನೀವು ಸರ್ ನಾವು 2020ರಿಂದ ಕಂಪ್ನಿ ಸ್ಟಾರ್ಟ್ ಮಾಡ್ಕೊಂಡ್ವಿ. 5 ವರ್ಷದಲ್ಲಿ ನಾವು 12,000 ಪೀಸ್ ನಾವು ಮಾರಿದ್ದೀವಿ. ಇದೇ ಥರ ರೈತರು ಬೆಂಬಲ ಮತ್ತು ಸಪೋರ್ಟು ಸಲಹೆ ನಮಗೆ ಸಿಗ್ತಾ ಇದ್ರೆ ಇನ್ನು ನಾವು 5 ಪೈಪ್ಲೈನ್ ಪ್ರಾಡಕ್ಟ್ಗಳು ಇಟ್ಕೊಂಡಿದ್ದೀವಿ ಸರ್. ಅದನ್ನು ಎಲ್ಲ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಲಾಂಚ್ ಮಾಡ್ತೀವಿ. ನಾವೇನು ಮಾಡಕ್ಕೆ ಹೊರಟಿದೀವಲ್ಲ ಅದೆಲ್ಲ ಯುನೀಕ್ ಆಗಿರುತ್ತೆ. ಪ್ಲಸ್ ರೈತರಿಗೆ ಇದುವರೆಗೂ ಎಲ್ಲೂ ಮಿಷಿನ್ ಅಥವಾ ಟೂಲ್ಸ್ ಇಲ್ಲದೆ ಇರೋ ಥರದೇ ನಾವು R&D ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ ಸರ್. ಸರ್ ಎಲ್ಲರಿಗೂ ಒಂದು ಪ್ರಶ್ನೆ ಇದೆ, ಇದು ಮಿಷಿನ್ ಭಾರ ಆಗುತ್ತಾ, ಒಂದ್ ಕಡೆಯಿಂದ ಒಂದ್ ಕಡೆಗೆ ತಗೊಂಡೋಗಕ್ಕಾಗತ್ತಾ, ಅಥವಾ ಯಾವ್ದಾದ್ರು ಸಣ್ಣ ಹಳ್ಳ ಗಿಳ್ಳ ಬಂದಾಗ ದಾಟ್ಸಕ್ಕಾಗತ್ತಾ ಅಂತ. ಇದು ನೋಡಿ ಸರ್, ಇದು ಹಿಂಗೆ ಇಟ್ಕೊಬೋದು, ಹೆಂಗ್ ಬೇಕಾದ್ರೂ ನಿಮಗೆ ತೊಗೊಂಡು ಹೋಗ್ಬೋದು ಸರ್. ಅಷ್ಟು ಹಗುರ ಇರುತ್ತೆ ಸರ್. ಇದು 7 kg ಕಂಪ್ಲೀಟಾಗಿ 7 kg ಬರುತ್ತೆ. ಪ್ಲಸ್ ಅದ್ರ ಮೇಲಿರೋ ಮಿಷಿನ್ ವೆಯ್ಟು 5ರಿಂದ 11 kg ತನಕ ಬರುತ್ತೆ ಸರ್. ಸರ್ ಯಾರ್ಯಾರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರೋ ಅಥವಾ ಮಾಡ್ತಾ ಇದ್ದೀರೋ ಅವರಿಗೆ ಈ ಕಳೆ ಹೊಡೆಯೋ ಮಿಷಿನ್ ಅನಿವಾರ್ಯ. ಅದ್ರ ಜೊತೆಗೆ ಅವರೇ ಕೆಲಸ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಈ ಟ್ರಾಲಿ ಹಾಕೊಂಡು ಅವ್ರ ತೋಟದ ಕೆಲಸ ಅವರೇ ಮಾಡ್ಕೊಬೋದು. ಸಪೋಸ್ ಇವಾಗ ಗಂಡ ಹೆಂಡತಿ ಇಬ್ಬರೇ ಇದ್ರೆ ಅರ್ಧ ಅರ್ಧ ಗಂಟೆ ಇಬ್ಬರು ಸಮವಾಗಿ ಹಂಚ್ಕೊಂಡು ಆರಾಮಾಗಿ ಕೆಲಸ ಮಾಡಿಕೊಂಡು ಇಡೀ ಅವ್ರ ತೋಟನ ಅವ್ರ ಪಾಡಿಗೆ ಅವ್ರ ಕಳೆ ಹೊಡ್ಕೊಂಡು ಕೆಲಸ ಮಾಡ್ಬೋದು. ಮುಂಚೆ ಏನಾಗ್ತಿತ್ತು ಅಂದರೆ ನೀವು ವರ್ಷಕ್ಕೊಂದ್ಸತಿನೋ ಅಥವಾ ವರ್ಷಕ್ಕೆ 2 ಸತಿನೋ ಕಳೆ ಹೊಡೆಸ್ತಿದ್ರು, ಆಲ್ಮೋಸ್ಟ್ ಒಂದು 4.5 ಅಡಿ 5 ಅಡಿ ತನಕನೂ ಕಳೆ ಬರ್ತಾ ಇತ್ತು. ಅಲ್ಲಿಗೆ ನಾವು ಹೋಗೋದಿರಲಿ, ಕಳೆ ಹೊಡೆಯೋ ಕೆಲಸಕ್ಕೂ ಬರ್ತಾ ಇರಲಿಲ್ಲ. ಇವಾಗ ಏನಾಗ್ತಾ ಇದೆ ಅಂದ್ರೆ, ಇದನ್ನ ತಗೊಂಡ್ರೆ ಅವರಿಗೆ ಯಾವಾಗ ವರ್ಷ ಮಳೆಗಿಂತ ಮುಂಚೆ ಒಂದ್ಸತಿ ಹೊಡ್ಕೊಂಡು ಅಥವಾ ಮಳೆ ಆದ್ಮೇಲೆ ಒಂದ್ಸತಿ ಹೊಡ್ಕೊಂಡು, ವರ್ಷಕ್ಕೆ ಒಂದು ಮೂರ್ನಾಲ್ಕು ಸತಿ ಕೆಲಸ ಮಾಡಿ ಕಳೆ ಹೊಡ್ಕೊಂಡ್ರೆ, ಸೊ ಅವರ ತೋಟನ ಕ್ಲೀನಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಥರ, ಏನು ಸರ್ ಅವಾಗ ಹೇಳಿದ್ರಲ್ವಾ, ಆರ್ಗ್ಯಾನಿಕ್ ಫಾರ್ಮಿಂಗು ಮೇಲ್ಗಡೆ ಮಲ್ಚಿಂಗ್ ಮಾಡ್ತಾರೆ ಅಂತ, ಆ ಥರ ಮಾಡೋದಕ್ಕೆ ಈ ಟ್ರಾಲಿ ಮತ್ತು ಈ ಮಿಷಿನು ತುಂಬ ವರದಾನ ಆಗುತ್ತೆ ಸರ್ ರೈತರಿಗೆ. ಸರ್ ರಂಗಸ್ವಾಮಿ ಸರ್ ಇವಾಗ ತಗೊಂಡು ಇದ್ರದ್ದು ಡೆಮೋ ಎಲ್ಲ ನೋಡಿದ್ರು. ಅವ್ರ ಸ್ನೇಹಿತರಿಗೂ ಕೂಡ ಬುಕ್ ಮಾಡಿಸಿದ್ದಾರೆ. ಸ್ವತಃ ಅವರೇ ಹೊಡೆದು ಅವ್ರಿಗಾದಷ್ಟು ಕೆಲಸ ಅವರೇ ಮಾಡ್ಕೊಬೋದು ಅಂತ ನಮಗೆ ಹೇಳಿದ್ದಾರೆ. ತುಂಬ ಖುಷಿ ಆಗತ್ತೆ ನಮಗೆ. ಸೊ ಪ್ರತಿಯೊಬ್ಬರು ರೈತರು ಇದನ್ನ ಪರ್ಚೇಸ್ ಮಾಡಿ, ಈ ಟ್ರಾಲಿ ತಗೊಳ್ಳಿ, ನಮ್ಮಂಥ ಸಣ್ಣ ಊರಿನಿಂದ ಬಂದಿರೋಂಥ ಎಂಟರ್ಪ್ರಿನರ್ಸ್ನ ಬೆಳೆಸಿ ಸರ್. ಅದು ಇನ್ನೊಂದು ಇವಾಗ ಏನು ಟ್ರೆಂಡಿಂಗಲ್ಲಿದೆ ಅಂದರೆ, ಎಲ್ಲರೂ ಬೆಂಗಳೂರಲ್ಲಿ IT ಕೆಲಸ ಮಾಡ್ತಿರ್ತಾರೆ, ವೀಕೆಂಡಲ್ಲಿ ಅವ್ರ ತೋಟ ನೋಡ್ಕೊಳಕ್ ಹೋಗ್ತಾ ಇರ್ತಾರೆ. ಅಂಥವರಿಗೂ ಇದು ಸಿಕ್ಕಾಪಟ್ಟೆ ಅಂದರೆ ತುಂಬಾನೇ ಬೆನಿಫಿಟ್ ಆಗುತ್ತೆ. ಯಾಕೆಂದರೆ ವಾರಕ್ಕೆ ಒಂದ್ಸತಿ ಬರ್ತಾರೆ, ಒಂದು ಬಂದಾಗ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಕಳೆ ಹೊಡ್ಕೊಂಡು ಅವ್ರ ತೋಟನ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್. ಪ್ಲಸ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಸ್ಕಿಲ್ಡ್ ಲೇಬರೇ ಬೇಕು ಅಂತಿಲ್ಲ. ಸೊ ಯಾರು ಬೇಕಾದರೂ ಹಿಂಗೆ ಬರೀ ಕೈ ಆಡ್ಸೋಕ್ಕೆ ಬಂದರೂ ಸಾಕು, ಆರಾಮಾಗಿ ಯಾರು ಬೇಕಾದರೂ ಕೆಲಸ ಮಾಡ್ಕೊಂಡು ಹೋಗ್ಬೋದು.